ನಮಸ್ಕಾರ ಎಲ್ಲ ನನ್ನ ಸ್ನೇಹ ವರ್ಗಕ್ಕೂ ಹಾಗೂ ಜ್ಞಾನ ಸಂಗಮದ ಸದಸ್ಯರಿಗೂ ಜ್ಞಾನ ಸಂಗಮಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿದಿನದ ವಿಡಿಯೋದ ಶುರುವಿನಂತೆ ಇವತ್ತಿನ ವಿಡಿಯೋನ ಒಂದು ಸಣ್ಣ ಕಥೆಯಿಂದ ಶುರು ಮಾಡೋಣ. ಹಾಗೆ ಈ ವಿಡಿಯೋದ ತಾತ್ಪರ್ಯ ಏನ್ ಗೊತ್ತಾ? ಜನಗಳ ಮಧ್ಯದಲ್ಲಿ ಸುಮಾರು ಮೂಢನಂಬಿಕೆ ಮತ್ತು ಕೆಲವು ಅಗೋಚರ ಶಕ್ತಿಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅವುಗಳ ಬಗ್ಗೆ ಒಂಚೂರು ಸೈನ್ಸ್ ಫಿಕ್ಷನ್ ಪ್ರಕಾರ, ಅಂದ್ರೆ ಸೈನ್ಸ್ ಪ್ರಕಾರ ಅಲ್ಲಿ ನಡೆಯುವಂತ ಕೆಲವು ಘಟನೆಗಳು ಮತ್ತು ಅಲ್ಲಿ ನಡೆಯುವಂತ ಕೆಲ ವಿಚಾರಗಳ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಆ ಕಥೆ ಏನ್ ಗೊತ್ತಾ? ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಮಧ್ಯಮ ಅಂದ್ರೆ ಮಧ್ಯಮ ಆದಾಯ ಅಂತಂದ್ರೆ ಮಧ್ಯಮ ವರ್ಗದ ಒಂದು ಕುಟುಂಬ. ಆ ಕುಟುಂಬದಲ್ಲಿ 5 ಜನ ಸದಸ್ಯರಿರ್ತಾರೆ. ಅಪ್ಪ, ಅಮ್ಮ ಮತ್ತೆ ಮಗ, ಮಗಳು ಮತ್ತು ಮಗನ ಹೆಂಡತಿ. ಅಂತಂದ್ರೆ ಆ ಒಂದು ನಾರ್ಮಲ್ ಅಂದ್ರೆ ಏನಂತಾರೆ ಅದಕ್ಕೆ ವಿಭಕ್ತ ಕುಟುಂಬ. ಆ ಕುಟುಂಬದಲ್ಲಿ ಆ ಮಗನಿಗೆ ಮದುವೆ ಆಗಿರುತ್ತಲ್ಲ, ಮಗ ಜೂಜುಕೋರ, ಅಲ್ಲಿ ಇಲ್ಲಿ ದುಡ್ಡು ವೇಸ್ಟ್ ಮಾಡ್ತಾನೆ. ಸಿಕ್ ಸಿಕ್ಕಲ್ಲೆಲ್ಲ ದುಡ್ಡು ಕಳ್ಕೊಂಡು ಕೊನೆಗೆ ಸಾಲ ಬಾಧೆ ತಾಳಲಾರ್ದೆ ತಾನು ತನ್ನ ಹೆಂಡತಿ ಇಬ್ರು ಸೇರ್ಕೊಂಡು ಒಂದು ರೂಮಲ್ಲಿ ಆತ್ಮಹತ್ಯೆ ಮಾಡ್ಕೊಂತಾರೆ. ಈ ವಿಷಯ ತಿಳಿದ ಆ ಕುಟುಂಬದ ಸದಸ್ಯರು ತುಂಬಾ ದುಃಖಿತರಾಗ್ತಾರೆ ಮತ್ತೆ ದುಃಖವನ್ನ ಸಹಿಸಿಕೊಳ್ಳಕ್ಕಾಗದೆ ಒಂದಿಷ್ಟು ದಿನ ಊರು ಬಿಡ್ತಾರೆ, ಮನೆ ಬಿಡ್ತಾರೆ. ಅಪ್ಪ ಅಮ್ಮನ ಅಂದ್ರೆ ಅಪ್ಪ ಅಮ್ಮನ ಸಂಕಟ ಹೇಳಕ್ಕಾಗಲ್ಲ, ಆ ರೀತಿ ಎಲ್ಲ ಆಗತ್ತೆ. ಇದಾದ ಕೆಲ ತಿಂಗಳುಗಳ ನಂತರದಲ್ಲಿ ಆ ಮನೆಯಲ್ಲಿ ಹಲವಾರು ಅಗೋಚರ ಶಕ್ತಿಗಳು ಬರ್ತಾ ಇದೆ ಮತ್ತೆ ಆ ಮನೆಯ ಅಂದ್ರೆ ಮನೆಯಲ್ಲಿ ಅಸ್ತವ್ಯಸ್ತ ಮಾಡ್ತಾ ಇದೆ. ಅಲ್ಲಿ ಇಲ್ಲಿ ಮಗನ ಛಾಯೆ ಕಾಣ್ತಾ ಇದೆ ಅಥವಾ ಮಗನ ನೆರಳು ಕಾಣಿಸ್ತಾ ಇದೆ. ಸೊಸೆ ಬಂದು ಅಡುಗೆ ಮನೆಯಲ್ಲಿ ಏನೋ ಸಪ್ಪಳ ಮಾಡ್ತಾಳೆ, ಇನ್ನೇನೋ ಆಗ್ತಾ ಇದೆ ಅಂತ ಅನ್ನುವಂತ ಕೆಲ ವಿಚಾರಗಳು ಆ ಮನೆಯ ಮುಂದೆ, ಆ ಮನೆಯ ಸದಸ್ಯರ ಮುಂದೆ ಬಂದಾಗ ಆ ಸದಸ್ಯರು ಈ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಹತ್ರ ಹೋಗ್ತಾರೆ. ಅವರು ನೋಡಿ, ಸಾಮಾನ್ಯವಾಗಿ ಈ ತರದ ಕೆಲ ಘಟನೆಗಳು ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಬಗ್ಗೆ ಹೇಳ್ತೀನಿ ನಿಮಗೀಗ. ಎಲ್ಲಿ ಜಾಸ್ತಿ ಏನಂತಂದ್ರೆ ಬೇಡಿಕೆ ಇರುತ್ತೆ, ಅಂತಂದ್ರೆ ಡಿಮ್ಯಾಂಡ್ ಜಾಸ್ತಿ ಎಲ್ಲಿರುತ್ತೆ ಅಲ್ಲಿ ಸಪ್ಲೈ ಜಾಸ್ತಿ ಆಗುತ್ತೆ. ಹಂಗೆ ಈ ರೀತಿಯಾದಂತ ಕೆಲವು ವಿಚಾರಗಳನ್ನ ಜನರು ತಮ್ಮ ತಲೆಯಲ್ಲಿ ತುಂಬಿಕೊಂಡಾಗ ಇದಕ್ಕೆ ಅನುಗುಣವಾಗಿ ಕೆಲವು ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಸ್ ಮತ್ತೆ ಹಂಟರ್ ಅಂದ್ರೆ ಈ ಭೂತ ಪ್ರೇತ ಇವುಗಳ ಬಗ್ಗೆ ಬಿಡಿಸುವಂತಹವರು ಅಥವಾ ಮಾಟ ಮಂತ್ರ ಮಾಡುವಂತ ಇವರು ನಿಮ್ ಬೆನ್ನಿಂದ ಬೀಳ್ತಾರೆ. ಹಾಗೆ ಅವರು ಕೂಡ ತುಂಬಾ ದುಡ್ಡನ್ನ ಕಳ್ಕೊಂಡ್ರು ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಹತ್ರ. ಅದಾದ್ಮೇಲೆ ಅವರ ಸಮಸ್ಯೆ ಬಗೆಹರಿಯದಿದ್ದಾಗ ಅದನ್ನ ಸೈಂಟಿಫಿಕಲಿ ಏನೋ ಮಾಡಿ ಅದನ್ನ ಬಗೆಹರಿಸ್ಕೊಳ್ಬೇಕು ಅಂದಾಗ ಆ ಮನೆಯಲ್ಲಿ ನಡೆದಂತ ಕೆಲ ವಿಚಾರಗಳೇ ಬೇರೆ ಆಗಿತ್ತು. ಅಲ್ಲಿ ಯಾವುದೇ ಎಂಟಿಟಿಎಸ್ ಆಗ್ಲಿ ಅಥವಾ ಪ್ರೇತ ಭೂತಾತ್ಮ ಯಾವುದೂ ಕಾಣಿರ್ಲಿಲ್ಲ. ಆದ್ರೆ ಆ ಮನೆಯಲ್ಲಿ ಕೆಲ ವಿಚಾರಗಳು ಈ ರೀತಿಯಾಗಿದ್ವು. ಅದನ್ನ ವಿಡಿಯೋದ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಓಕೆ, ಈಗ ಸದ್ಯಕ್ಕೆ ಮನುಷ್ಯನಿಗೆ ಒಂದು ಅಂದ್ರೆ ಈಗ ಕಾನ್ಸಿಯಸ್, ಸಬ್ ಕಾನ್ಸಿಯಸ್ ಮೈಂಡ್ ಅಂತೆಲ್ಲ ನಾವು ಹಿಂದಿನ ವಿಡಿಯೋದಲ್ಲೆಲ್ಲ ಮಾತಾಡಿದ್ದೀವಿ. ಈ ಕಾನ್ಸಿಯಸ್ಗೂ ಸಬ್ ಕಾನ್ಸಿಯಸ್ ಮೈಂಡ್ಗೂ ಏನು ವ್ಯತ್ಯಾಸ ಅಂತಂದ್ರೆ, ಕಾನ್ಸಿಯಸ್ ಮೈಂಡ್ ಎಲ್ಲವನ್ನ ಕೆದಕುತ್ತೆ, how it's possible, ಅಥವಾ ಇದು ಹೇಗೆ ಸಾಧ್ಯ ಆಯ್ತು, ಅಥವಾ ಇದು ಹೇಗೆ ಸಾಧ್ಯ ಆಗ್ಲಿಲ್ಲ ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆಗಳನ್ನ ಮಾಡ್ತದೆ. ಆದ್ರೆ ಸಬ್ ಕಾನ್ಸಿಯಸ್ ಮೈಂಡ್ ಆ ತರ ಅಲ್ಲ. ಕಾನ್ಸಿಯಸ್ ಮೈಂಡ್ ಏನನ್ನ ಫೀಡ್ ಮಾಡುತ್ತೋ ಅದನ್ನ ಸಬ್ ಕಾನ್ಸಿಯಸ್ ಮೈಂಡ್ ಸ್ಟೋರ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ಲಾಜಿಕ್ ಇಲ್ಲ. ಈಗ ನೀನು ಕೆಂಪು ಬಣ್ಣದ ಬಣ್ಣವನ್ನ ನೋಡಿ ನೀನು ಕಪ್ಪು ಬಣ್ಣ ಅಂತಂದ್ರೆ ಅದು ಮೈಂಡ್ ಅದನ್ನೇ ಸ್ಟೋರ್ ಮಾಡ್ಕೊಳ್ತದೆ. ಬಟ್ ಅದನ್ನ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅಂತ ಯೋಗ್ಯತೆ ಅಂದ್ರೆ ಅದು ತಿದ್ದುಪಡಿ ಮಾಡ್ಕೊಳ್ಳುವಂತ ಲೇಬಲಿಟಿ ಇರುವಂತದ್ದು ಕಾನ್ಸಿಯಸ್ ಮೈಂಡ್ಗೆ. ಅದಾದ್ಮೇಲೆ ಇವಾಗ ಕಾನ್ಸಿಯಸ್ಗೂ ಸಬ್ ಕಾನ್ಸಿಯಸ್ಗೂ ಮೈಂಡ್ ನಡುವೆ ನಡೆಯುವಂತ ತಿಕ್ಕಾಟ ಅಂದ್ರೆ ಈಗ ಅದು ಒಂದು ಭ್ರಮಣೆ ಸೃಷ್ಟಿ ಮಾಡ್ತದೆ. ಕಾನ್ಸಿಯಸ್ ಮೈಂಡ್ ಅದನ್ನ ಅಬ್ಸರ್ವ್ ಮಾಡುತ್ತೆ ಒಂದ್ಸರ್ತಿ. ಅದಾದ್ಮೇಲೆ ಸಬ್ ಕಾನ್ಸಿಯಸ್ ಮೈಂಡ್ಗೆ ಇನ್ನೇನೋ ಅಲ್ಯೂಸಿನೇಷನ್ ಆಗುತ್ತೆ. ಅವಾಗ ಇದು ಸಿಗ್ನಲ್ ಗಳನ್ನ ಕಳ್ಸುತ್ತಲ್ಲ, ಅವಾಗ ಮನುಷ್ಯ ಹೆದರಕ್ ಶುರು ಮಾಡ್ತಾನೆ. ನಮ್ ಸುತ್ತಮುತ್ತಲು ಏನೋ ನಡೀತಾ ಇದೆ ಅನ್ನುವಂತ ಫೀಲಿಂಗ್ ನಲ್ಲಿ ಅವನು ಹೆದರುತ್ತಾ ಹೆದರ್ತಾ ಜೀವನವನ್ನ ಮಾಡೋಕೆ ಶುರು ಮಾಡ್ತಾನೆ. ಇದು ಕೂಡ ಒಂದು. ಅದರಲ್ಲಿ ಪ್ಯಾರಡೋಲಿಯಾ ಅಂತ ಒಂದು ಬರುತ್ತೆ ಸೈನ್ಸ್. ಅಂದ್ರೆ ನಾನು ಹೇಳುವಂತ ಪ್ರತಿಯೊಂದು ಮಾತು ನನ್ನ ಸ್ವಂತದ್ದಲ್ಲ, ಹಲವಾರು ರಿಸರ್ಚ್ ಪೇಪರ್ಗಳನ್ನ ಓದಿದ ನಂತರವೇ ನಾನು ಈ ವಿಷಯವನ್ನ ನಿಮ್ ಜೊತೆಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ನಿಮಗೆ ಮುಂದೆ ಈ ವಿಚಾರಗಳನ್ನ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟ್ಸ್ ಮತ್ತೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ರಿಸರ್ಚ್ ಪೇಪರ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಆ ಲಿಂಕ್ ಗಳನ್ನ ಕೊಡ್ತೇನೆ, ದಯವಿಟ್ಟು ಒಂದ್ಸತಿ ಹೋಗಿ ಚೆಕ್ ಮಾಡಿ. ಓಕೆ, ಯಾರು ಕೂಡ ಇಲ್ಲಿ ಬೆರಳು ತೋರಿಸಿ ಮಾತನಾಡುವ ಕೆಲಸ ಮಾಡಬೇಡಿ. ಓಕೆ, ಅದಾದ ನಂತರ ಪ್ಯಾರಡೋಲಿಯಾ. ಪ್ಯಾರಡೋಲಿಯಾ ಅಂತಂದ್ರೆ ಒಬ್ಬ ಮನುಷ್ಯ ಆಕಾಶವನ್ನ ನೋಡ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಈಗ ಆಕಾಶವನ್ನ ಈ ರೀತಿ ನೋಡ್ತಾ ಇದ್ದಾನೆ, ಅವನಿಗೆ ಆಕಾಶದಲ್ಲಿ ಮೋಡದ ಸಂರಚನೆ ಅಥವಾ ಮೋಡಗಳ ರಚನೆಯಲ್ಲಿ ಕೆಲ ವಿಭಿನ್ನವಾದಂತ ಆಕೃತಿಗಳು ಗೋಚರವಾಗುತ್ತೆ. ಕೆಲವೊಬ್ಬರಿಗೆ ದೇವರು ಕಾಣಿಸುತ್ತೆ, ಇನ್ನು ಕೆಲವೊಬ್ಬರಿಗೆ ಯಾವ್ದೋ ಒಬ್ಬ ನ್ಯಾಷನಲ್ ಫ್ರೀಡಮ್ ಫೈಟರ್ ಅವನ ವ್ಯಕ್ತಿತ್ವ ಅಥವಾ ಅವನ ರೀತಿಯಾದ ಅಂದ್ರೆ ಪ್ರತಿಬಿಂಬ ಕಾಣಿಸುತ್ತೆ, ಅಥವಾ ಇನ್ನೇನೋ ಪ್ರತಿಬಿಂಬಗಳು ಕಾಣಿಸ್ತಾ ಇರ್ತವೆ. ಅದನ್ನ ಮೈಂಡ್ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ತದೆ ಅಂದ್ರೆ, ಇಲ್ಲ ಯಾರಿಗೂ ಕಾಣದೇ ಇರೋದು ನನಗೆ ಕಾಣಿಸ್ತಾ ಇದೆ ಅನ್ನುವಂಥದ್ದು ಅದು ಸಬ್ ಕಾನ್ಶಿಯಸ್ ಮೈಂಡ್ ಫೀಡ್ ಮಾಡ್ತಾ ಹೋಗ್ತದೆ. ಅಥವಾ ಇನ್ಯಾವುದೋ ಗೋಡೆ ಅಥವಾ ಇನ್ನೆಲ್ಲೋ ರಾತ್ರಿ ಹೊತ್ತಲ್ಲಿ ಓಡಾಡ್ತಾ ಇರುವಾಗ ಗಾಳಿಯಲ್ಲಿ ಅಲ್ಲಾಡ್ತಾ ಇರುವಂತ ವಸ್ತುಗಳು ಕೂಡ ಮನುಷ್ಯನ ಮತಿ ಭ್ರಮಣೆಯನ್ನ ಮಾಡ್ತದೆ. ಆ ಒಂದು ವಿಚಾರ ಕೂಡ ಈ ನಾವೇನು ಎಂಟಿಟೀಸ್ ಅಂತೀವಲ್ಲ, ನಮಗ್ ಕಾಣದೇ ಇರೋ ಎಂಟಿಟೀಸ್ ನ ನಮ್ಮ ತಲೆಯಲ್ಲಿ ನಾವೇ ತುಂಬಿಕೊಳ್ತಾ ಹೋಗ್ತೀವಿ. ಇದು ಕೂಡ ಒಂದು. ಇದಾದ್ಮೇಲೆ ಈ ಕಾರ್ಬನ್ ಮೊನಾಕ್ಸೈಡ್ ಬಗ್ಗೆ ನೀವೆಲ್ಲ ಕೇಳಿರ್ಬೋದು. ಕಾರ್ಬನ್ ಮೊನಾಕ್ಸೈಡ್ ಯಾವಾಗ ಬರುತ್ತೆ ಅಂತಂದ್ರೆ, ಯಾವುದೇ ಒಂದು ದಹನ ಕ್ರಿಯೆಯಲ್ಲಿ ಇಂಧನ ಸರಿಯಾಗಿ ದಹನವಾಗದೆ ಅರ್ಧಂಬರ್ಧ ಸುಟ್ಟ ನಂತರ ಬಿಡುಗಡೆಯಾಗುವ ಕಾರ್ಬನ್ ಮೊನಾಕ್ಸೈಡ್ ಮನುಷ್ಯನ ಮೆದುಳಿನ ಜೊತೆಗೆ ಆಟ ಆಡುತ್ತೆ. ಬೇಕಾದ್ರೆ ಅಲ್ಲೇ ಹಿಸ್ಟೀರಿಯಾ ಕ್ರಿಯೇಟ್ ಆಗುತ್ತೆ. ಮನುಷ್ಯ ಏನನ್ನ ನೋಡ್ತಾನೋ ಅದು ಮತಿಭ್ರಮಣೆ ಆಗಕ್ಕೆ ಶುರು ಆಗುತ್ತೆ. ನಾವು ನೀರ್ ನೋಡಿದ್ರೆ ಅಥವಾ ಇನ್ನೇನೋ ಒಂದು ಏನೋ ಒಂದು ಪಕ್ಷಿ ಹಾರೋಯ್ತು ಅಂದ ತಕ್ಷಣನೇ ಅದರ ನೆರಳು ಕೆಳಗಡೆ ನೆಲದ ಮೇಲೆ ಬಿದ್ದಿದೆ ಅಂದ್ರೆ ಅದಕ್ಕೆ ಏನೋ ಒಂದು ಅರ್ಥ ಕಲ್ಪಿಸ್ತಾನೆ. ಮತ್ತೆ ಆ ಕಾರ್ಬನ್ ಮೊನಾಕ್ಸೈಡ್ ಏನಾದ್ರು ಬಂದ್ ಅಂದ್ರೆ ಕಂಪ್ಲೀಟ್ ಆಗಿ ಕ್ಲೋಸ್ಡ್ ಏರಿಯಾದಲ್ಲಿ ಏನಾದ್ರು ಅದು ಸೇರ್ಕೊಂಡಿದ್ರೆ, ಆ ಮನುಷ್ಯ ಅಲ್ಲಿ ವಾಸ ಮಾಡ್ತಾ ಇದ್ರೆ ಅವನ ಮತಿಭ್ರಮಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಕಾರ್ಬನ್ ಮೊನಾಕ್ಸೈಡ್ ಆಲ್ಮೋಸ್ಟ್ ಮೈಂಡ್ ಅಂದ್ರೆ ನಮ್ಮ ಮೆದುಳಿನಲ್ಲಿರುವಂತ ಕೆಲ ಫಂಕ್ಷನ್ ಗಳನ್ನ ಮತ್ತೆ ಕೆಮಿಕಲ್ ಗಳನ್ನ ಡೈಲ್ಯೂಟ್ ಮಾಡುತ್ತೆ. ಅವಾಗ ಮನುಷ್ಯ ಅಂದ್ರೆ ಇಲ್ಯೂಷನ್ಗೆ ಒಳಗಾಗ್ತಾನೆ. ಏನೇನೋ ನೋಡಿ ಇನ್ನೇನೋ ಮಾತಾಡ್ತಿರ್ತಾನೆ. ಯಾರು ಮಾತಾಡದೇ ಇದ್ರು ತನ್ನ ಕಿವಿಯಲ್ಲಿ ಏನೋ ಯಾರೋ ಗುನುಗುನು ಮಾಡ್ತಾ ಇದ್ದಾರೆ ಅಥವಾ ಇನ್ನೇನೋ ಆಗ್ತಾ ಇದೆ ಅನ್ನುವಂತ ಕೆಲ ಅಂದ್ರೆ ಕೆಲ ಮತಿಭ್ರಮಣೆಗೆ ಒಳಗಾಗ್ತಾನೆ. ಇದು ಕೂಡ ಒಂದು. ಇದಾದ್ಮೇಲೆ ಬರುವಂತದ್ದು ಸ್ಲೀಪಿಂಗ್ ಪ್ಯಾರಾಲಿಸಿಸ್ ಅಂತ. ನೀವು ಕೇಳಿರ್ಬೋದು, ಅವನಿಗೆ ಪ್ಯಾರಲೈಸ್ ಆಯ್ತು ಅಂದ್ರೆ ಸ್ಟ್ರೋಕ್ ಆಯ್ತು, ಅದು ಬೇರೆ. ಅದು ಪ್ಯಾರಲೈಸ್ ಅಥವಾ ಸ್ಟ್ರೋಕ್ ಅಂದ್ರೆ ಲಕ್ವಾ ಈ ತರ ಬರ್ತದ, ಅದು ಬೇರೆ. ಅದು ಮೈಂಡ್ ಅಲ್ಲಿ ಅಥವಾ ನಮ್ಮ ಮೆದುಳಿನಲ್ಲಿ ಯಾವುದೋ ಒಂದು ಎಡಭಾಗದ್ದು ಅಥವಾ ಬಲಭಾಗದ್ದು ಒಂದು ನರ ಡ್ಯಾಮೇಜ್ ಆಯ್ತು ಅಥವಾ BP high blood pressure ಇಂದ ಕೂಡ ಅದು ಅಂದ್ರೆ ಬ್ಲಾಸ್ಟ್ ಆಗುತ್ತೆ ನರಗಳು. ಅವಾಗ ಆಗುವಂತ ಒಂದು ಸ್ವಾಧೀನ ಕಳೆದುಕೊಳ್ಳುವಂತದಕ್ಕೆ ನಾವು ಪ್ಯಾರಾಲಿಸಿಸ್ ಅಂತ ಹೇಳ್ತೀವಿ ಅಥವಾ ಸ್ಟ್ರೋಕ್ ಅಂತ ಹೇಳ್ತೀವಿ. ಆದ್ರೆ ಇದು ಸ್ಲೀಪಿಂಗ್ ಪ್ಯಾರಾಲಿಸಿಸ್ ಒಂಥರ ಹೆಂಗಂದ್ರೆ, ಮನುಷ್ಯ ಮಲಗಿರ್ತಾನೆ, ಬಟ್ ಅವ್ನಿಗೆ ಏನೋ ಮಾಡ್ಬೇಕು, ಈಗ ಎದ್ದು ಕೂತ್ಕೊಳ್ಬೇಕು ಅಥವಾ ಇನ್ನೇನೋ ಯಾರೋ ಕರೆದ ತಕ್ಷಣ ಅವನು ಹೋಗೋಡ್ಬೇಕು ಅಥವಾ ಎದ್ದು ಓಡು ಅವ್ರ ಹತ್ರ ಹೋಗ್ಬೇಕು ಅಥವಾ ಅವನಿಗೆ ಏನೋ ಅರ್ಜೆಂಟ್ ಆಗಿದೆ, ಯೂರಿನ್ ಪಾಸ್ ಮಾಡ್ಬೇಕು ಅಥವಾ ಇನ್ನೇನೋ ಮಾಡ್ಬೇಕು, ಎದ್ದೇಳಕ್ ನೋಡ್ತಾನೆ, ಬಟ್ ಬೆಡ್ ಮೇಲಿಂದ ಅವನಿಗೆ ಅಲ್ಲಾಡಕ್ ಆಗ್ತಾ ಇಲ್ಲ, ಯಾರೋ ಎದೆ ಮೇಲೆ ಕೂತ್ಕೊಂಡಿರೋ ತರ. ಅವನು ಮೈಂಡ್ ಅಲ್ಲಿ ಏನ್ ನೋಡ್ತಾ ಇರ್ತದೆ, ಎದ್ದೋಗಿ ಡೋರ್ ಕ್ಲೋಸ್ ಮಾಡ್ಬೇಕು ಅಥವಾ ಇನ್ನೇನೋ ಮಾಡ್ಬೇಕು, ಏನೋ ಮಾಡ್ಬೇಕು. ಅವನು ಮಲಗಿದ್ದಲ್ಲಿಂದ ಯೋಚನೆ ಮಾಡ್ತಿರ್ತಾನೆ, ಹೇಳಕ್ ಟ್ರೈ ಮಾಡ್ತಿರ್ತಾನೆ, ಹೇಳಕ್ಕಾಗಲ್ಲ. ಬಟ್ ಅದು ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಒಳಗೆ ಇರುತ್ತೆ. ಅಂದ್ರೆ 4ರಿಂದ 5 ಸೆಕೆಂಡ್ ಅಥವಾ 10ರಿಂದ 12 ಸೆಕೆಂಡ್ ಮ್ಯಾಕ್ಸಿಮಮ್, ಅಂದ್ರೆ 12ರಿಂದ 30 ಸೆಕೆಂಡ್ ವರೆಗೂ ಅದು ಪ್ರಕ್ರಿಯೆ ನಡೆಯುತ್ತೆ. ಇದು ಸ್ಲೀಪಿಂಗ್ ಪ್ಯಾರಾಲಿಸಿಸ್. ಇದು ಯಾವಾಗ ಆಗುತ್ತೆ ಅಂತಂದ್ರೆ, ಮನುಷ್ಯನ ದೇಹ ತುಂಬಾನೇ ಸುಸ್ತಾಗಿರುತ್ತೆ, ಮೈಂಡ್ ಕೂಡ ಅಬ್ಸರ್ವೇಷನ್ ಲೆವೆಲ್ಗಿಂತ ಜಾಸ್ತಿ ಥಿಂಕ್ ಮಾಡಿ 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 ಮೈಂಡ್ ತುಂಬಾ ಸುಸ್ತಾಗೋಯ್ತು ಅಂತಂದ್ರೆ ಮೈಂಡ್ಗೂ ಮತ್ತೆ ಬಾಡಿಗೂ ಕನೆಕ್ಷನ್ ಫೇಲ್ಯೂರ್ ಆಗುತ್ತೆ. ಅವಾಗ ಸ್ಲೀಪಿಂಗ್ ಪ್ಯಾರಾಲಿಸಿಸ್ ಆಗುತ್ತೆ. ಇದು ನಾರ್ಮಲಿ ಎಲ್ಲ ವ್ಯಕ್ತಿಗಳಿಗೂ ನಡೆಯುವಂತ ಒಂದು ಸಾಮಾನ್ಯ ಪ್ರಕ್ರಿಯೆ. ಇದು ಸೈನ್ಸ್ ಪ್ರಕಾರ ಇದು ಕಾಮನ್ ಅಂತ ಹೇಳ್ತಾರೆ, ಇದು ಕಾಮನ್ ಫಿನೋಮಿನಾ ಅಂತ ಹೇಳ್ತಾರೆ. ಎಲ್ಲರ ಜೀವನದಲ್ಲಿ ನಡೆಯುತ್ತೆ. ಬಟ್ ಇದನ್ನ ಕೆಲವೊಬ್ರು ನಕಾರಾತ್ಮಕವಾಗಿ ತಗೊಂತಾರೆ. ಏನೋ ಎಂಟಿಟೀಸ್ ಬಂದಿತ್ತು, ನನ್ನ ಎದೆ ಮೇಲೆ ಕೂತ್ಕೊಂಡಿತ್ತು, ನಾನು ಎದ್ರು ಹೇಳಕ್ಕಾಗ್ಲಿಲ್ಲ, ನಾನು ಕೂತು ಅಂದ್ರೆ ಏನೋ ಮಾಡ್ಬೇಕಂತೀನಿ, ನಾನು ಬಿಡ್ತಾ ಇರ್ಲಿಲ್ಲ. ಇನ್ನು ಕೆಲವರು ಅದನ್ನ ಸ್ತಂಭನ ಕ್ರಿಯೆಗೆ ಹೋಲಿಸ್ತಾರೆ. ಅಂದ್ರೆ ಇದೇನು ಆ ಒಂದ್ ಕ್ರಿಯೆನ ಅವರು ಕೆಲವರು ಆ ವಾಮಾಚಾರಕ್ಕೆ ಹೋಲಿಸ್ತಾರೆ. ಯಾರು ನನ್ನ ಮೇಲೆ ಸ್ತಂಭನ ಮಾಡಿದರೆ, ನನ್ನ ಎದೆ ಮೇಲೆ ಯಾರೋ ಕೂತ್ಕೊಂಡಿದ್ರು ಗೊತ್ತಿಲ್ಲ. ಆಮೇಲೆ ETC entities, ಆಮೇಲೆ ಈ ಭೂತ ಪ್ರೇತ ಬಂದಿತ್ತು, ಹಾಗಾಗಿ ನನ್ಗೆ ಎದ್ದೇಳಕ್ಕಾಗ್ಲಿಲ್ಲ ಅಂತ ಹೇಳಿ ಅವನು 2-3 ಸರ್ತಿ ಅದೇ ಘಟನೆ ಅಂದ್ರೆ ವಾಪಸ್ ವಾಪಸ್ ಪುನರಾವರ್ತನೆ ಆದ್ರೆ ಅವರು ಇಮಿಡಿಯೇಟ್ ಆಗಿ ಈ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಹತ್ರ ಹೋಗ್ತಾರೆ. ಇಲ್ಲ ನನ್ನ ಹತ್ರ ಹಿಂಗಾಗ್ತಾ ಇದೆ ಅಂತ ಹೇಳ್ತಾರೆ. ನೋಡಿ, ಇವೆಲ್ಲ ಸೈನ್ಸ್ ಫಿಕ್ಷನ್ಗಳು. ಯಾವಾಗ ಜನಗಳಿಗೆ ಇವೆಲ್ಲವೂ ಗೊತ್ತಾಗುತ್ತೋ ಅಲ್ಲಿವರೆಗೂ ನಾವು ಅದನ್ನೇ ನಂಬ್ಕೊಂಡು ಹೋಗ್ತೀವಿ. ಹಾಗೆ ಇನ್ನೊಂದು ಬರುತ್ತೆ, ಏನಂದ್ರೆ ವೈಟ್ ಕ್ರಿಸ್ಮಸ್ ಅಂತ ಒಂದು ಬರುತ್ತೆ. ವೈಟ್ ಕ್ರಿಸ್ಮಸ್ ಅಂತಂದ್ರೆ ಯಾವ ವ್ಯಕ್ತಿಗೆ ತಾನು ನಡೆದು ಹೋಗುವ ದಾರಿ ಅಥವಾ ತಾನಿರುವ ವಾಸಸ್ಥಳದ ಬಗ್ಗೆ ಅಥವಾ ಅವನು ಹೋಗುವಂತ ಜಾಗದ ಬಗ್ಗೆ ಪೂರ್ವದಲ್ಲಿ ಯಾವುದೇ ಮಾಹಿತಿ ಇಲ್ಲ ಅಂತಂದ್ರೆ ಆತ ಯಾವುದೇ ಅಂದ್ರೆ ಯಾವುದೇ ತೊಂದರೆ ಇಲ್ಲ, ಅವನು ಹಿಂದೆ ಮುಂದೆ ನೋಡದೆ ಅತ್ಯಾಗರೂಕತೆಯಿಂದ ಅವನು ಹೇಗ್ ಬೇಕೋ ಹಾಗೆ ಹೋಗ್ತಿರ್ತಾನೆ. ಅಲ್ಲಿ ತನ್ನ ಕಂಫರ್ಟೇಬಲ್ ಝೋನ್ ಅಲ್ಲಿ ಹೋಗಿ ಅವನು ಏನ್ ಬೇಕೋ ಅದನ್ನ ಮಾಡ್ತಿರ್ತಾನೆ. ಬಟ್ ಈಗ ನಾನು ಒಂದೊಂದು ಉದಾಹರಣೆ ಕೊಡ್ತೀನಿ. ಈಗ ನಮ್ಮೂರು ಇಲ್ಲಿ ನಮ್ಮ ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಒಂದು ಹಳ್ಳಿ. ಆ ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗ್ಬೇಕಾದ್ರೆ ಮಧ್ಯೆ ನಾನು 4 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ನಾನು ಪ್ರತಿ ಸರ್ತಿ ಹೋಗ ನಡ್ಕೊಂಡು ಹೋದ್ರೆ ಚೆನ್ನಾಗಿ ಹೋಗ್ತಾ ಇರ್ತೀನಿ, ನನಗೆ ಯಾವುದೇ ತರ ತೊಂದರೆ ಆಗಲ್ಲ.
ನಾನು ಹೋಗುವಾಗ ಅಲ್ಲಿ ಏನ್ ಕೂಗ್ತು ಇಲ್ಲಿ ಏನ್ ಕೂಗ್ತು ಅನ್ನೋ ಲಕ್ಷಣ ಇರಲ್ಲ, ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ. ಬಟ್ ಯಾರಾದ್ರೂ ನನ್ಗೆ ಹಿಂದಿನ ದಿನ, ಓ ನೀನ್ ಅಲ್ಲಿ ಹೋಗ್ತಿದ್ಯಾ ರಾತ್ರಿ, ಅಲ್ಲಿ ಆ ತರ ಎಂಟಿಟಿ ಇದೆ, ಅಲ್ಲಿ ಏನಾದ್ರು ಹೋದ್ರೆ ತೊಂದರೆ ಆಗುತ್ತೆ, ನೀನ್ ಬೇಕಾದ್ರೆ ಈ ಒಂದ್ ಮೈಲ್ಗಲ್ಲನ್ನ ದಾಟ್ ನೋಡು, ಅಲ್ಲಿಂದ ನಿನ್ ಕೆಟ್ಟ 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 ಶಬ್ದಗಳು ಕೇಳಕ್ ಶುರು ಆಗುತ್ತೆ, ಏನೇನೋ ಆರ್ತನಾದಗಳು ಕೇಳಕ್ ಶುರು ಆಗುತ್ತೆ. ಅದು ಕಾಮನ್ಲಿ ಮನುಷ್ಯರು ಇನ್ನೊಬ್ರು ನನ್ಗೆ ಪೀಡ್ ಮಾಡ್ತಾ ಇರ್ತಾರೆ, ಅಂದ್ರೆ ಒಂದು ಇನ್ಫಾರ್ಮೇಶನ್ ನ ಪೀಡ್ ಮಾಡ್ತಾ ಇರ್ತಾರೆ. ಆ ಪೀಡಿಂಗ್ ಪ್ರೊಸೆಸ್ ಏನಿರುತ್ತಲ್ಲ, ಕಾನ್ಸಿಯಸ್ ಮೈಂಡ್ ಅದನ್ನ ಸ್ವಲ್ಪ ಹೆದರಿಕೆಯಿಂದ ತಗೊಳುತ್ತೆ. ಯಾಕಂದ್ರೆ ಅಲ್ಲಿ ನಾಳೆ ಹೋಗ್ಬೇಕಲ್ಲ ನಾನು ಅವ್ರಿಗೆ, ಇನ್ನು ನನಗೆ ಏನೇನಾಗುತ್ತೋ ಗೊತ್ತಿಲ್ಲ. ಬಟ್ ಇದೇ ಕಾನ್ಸಿಯಸ್ ಮೈಂಡ್ ಅದನ್ನ ವಿತೌಟ್ ಫಿಲ್ಟರೈಸೇಷನ್, ಅದ್ರ ಬಗ್ಗೆ ಅದು ಕನ್ಫರ್ಮೇಶನ್ ಇಲ್ಲ, ಅವ್ರೇನ್ ಫೀಡ್ ಮಾಡಿದ್ರು ಅದನ್ನೇ ತಗೊಂಡು ನೇಟಾಗಿ ಹೋಗಿ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಹಾಕುತ್ತೆ. ನಾವು ಯಾವಾಗ ಆ ರಸ್ತೆ ಮೂಲಕ ನಡ್ಕೊಂಡು ಹೋಗ್ತಾ ಇರ್ತೀವಿ ಆವಾಗ ಆ ಇನ್ಫಾರ್ಮೇಶನ್ ಗ್ಯಾದರಿಂಗ್ ಆಗುತ್ತೆ. ಗ್ಯಾದರಿಂಗ್ ಆದಾಗ ನಮ್ಗೆ ಕಾಮನ್ಲಿ ಆಟೋಮೆಟಿಕ್ ಆಗಿ ನಮ್ಗೆ ಬೂಸ್ ಬಂಪ್ಸ್ ಬರಕ್ ಶುರು ಆಗುತ್ತೆ. ತಣ್ಣನೆಯ ಗಾಳಿ ಕಿವಿಯಲ್ಲಿ ಆಡಿದ ತಕ್ಷಣನೇ, ಓ ಯಾರೋ ನನ್ನ ಕಿವಿಲಿ ಗಾಳಿ ಊದ್ತಾ ಇದ್ದಾರೆ. ಆ ಮರಿಗಳು ಅಲ್ಲಾಡಿದ್ರೆ, ಓ ನಾನ್ ಬರ್ತಾ ಇದ್ದೀನಿ ಅಂತ ಗೊತ್ತಾಗಿದೆ ಅನ್ಸುತ್ತೆ, ಬಹುಶಃ ಅದಕ್ಕೆ ಸಪ್ಲ ಮಾಡ್ತಾ ಇದ್ದಾರೆ. ಇನ್ನೇನೋ ಒಂದ್ ಪಕ್ಷಿ ಕೂಗ್ತು ಅಂದ್ರೆ, ಓ ಯಾರೋ ನನ್ನನ್ನ ಕರೀತಾ ಇದಾರೆ. ಇಲ್ಲ ಅಲ್ಲಿ ಎಲ್ಲಾನು ಎಲೆ ಮರದ ಎಲೆಗಳು ಅಲ್ಲಾಡಿದ್ರು ಕೂಡ ಅವೇನಾದ್ರೂ ತರಗೆಲೆಗಳು, ಈಗ ಒಣಗಿರೋ ಎಲೆಗಳು ಏನಾದ್ರು ಗಾಳಿಯಲ್ಲಿ ಬಿದ್ದು ನೆಲದ ಮೇಲೆ ಓಡಾಡ್ತು ಅಂತಂದ್ರೆ ಯಾರೋ ನಮ್ಮ ಹಿಂದೆ ನಡ್ಕೊಂಡ್ ಬರ್ತಾ ಇದ್ದಾರೆ. ನೋಡಿ, conscious mind subconscious mind ನಡೆಯುವಂತ ಈ ತಿಕ್ಕಾಟ ಮನುಷ್ಯನ ಈ ಸೆಲ್ಫ್ ಗವರ್ನ್ ಸಿಸ್ಟಮ್ನು ಅಂದ್ರೆ ಆಕ್ಟಿವೇಟ್ ಮಾಡುತ್ತೆ ಇಮಿಡಿಯೇಟ್ಲಿ. ನಮ್ಮ ಈ ಸೊಂಟದಲ್ಲಿ ಇರುತ್ತಲ್ಲ ಒಂದು ನರ್ವಸ್ ಸಿಸ್ಟಮ್, ಈ ಸಿಸ್ಟಮ್ನೇ ಆಕ್ಟಿವೇಟ್ ಮಾಡುತ್ತೆ. ಆ ಟೈಮಲ್ಲಿ ಯಾರಾದ್ರೂ ಹೃದಯ ವೀಕ್ ಆಗಿದ್ರೆ ಅಥವಾ ಹೃದಯ ಅಂದ್ರೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಲೇ ಒಂದ್ 2-3 ಆಗಿದೆ ಅಥವಾ ಒಂದು ವಾರ ಆಗಿದೆ, ಅವ್ರಿಗೂ ಇನ್ನು ಫೈನಲ್ ಒಂದ್ ಸ್ಟೇಜ್ ಇದೆ, ಅಥವಾ ಅವನ ಹೃದಯ ತುಂಬಾ ಸೂಕ್ಷ್ಮವಾಗಿದೆ ಅಂತಂದ್ರೆ, ಯಾರೋ ಗೊತ್ತಿಲ್ಲ, ದೆವ್ವಾನೇ ಅಂತಿಲ್ಲ ಕಣ್ರಿ, ಯಾವ್ದು ಎಂಟಿಟಿಸಿ ಅಂತಿಲ್ಲ, ಯಾರೋ ನಮ್ ತರ ಕಾಮನ್ ಒಬ್ಬ ಮನುಷ್ಯ ಬಂದು ಭುಜದ ಮೇಲೆ ಕೈ ಇಟ್ಟ ಅಂತ ಇಟ್ಕೊಳ್ಳಿ, ಸ್ಪಾಟ್ ಅಲ್ಲೇ ಕಲಾಸ್. ಅವಾಗ ಏನ್ ಹೆಸರು, ಓ ಅವನು ಅಲ್ಲಿ ಹೋಗಿದ್ದ, ಎಂಟಿಟಿಸಿ ಏನೋ ಮಾಡಿದೆ, ಕೊಂದಿದೆ, ಸಾಯಿಸಿದೆ. ಯಾವ ಸಿಲ್ಲಿ ಸಿಲ್ಲಿ ಮ್ಯಾಟ್ರ್ಗಳಿವೆಲ್ಲ. ಯಾಕೆಂದ್ರೆ ಮನುಷ್ಯ ಮೈ ಮರೆತು ಹೋಗೋದ್ ಬೇರೆ, ಮೈಯೆಲ್ಲ ಕಣ್ಣಾಗಿಸ್ಕೊಂಡು ಯಾರು ನನ್ನನ್ನು ಏನ್ ಮಾಡ್ತಾರೆ ಅನ್ನೋ ಭಯದಲ್ಲಿ ಹೋಗೋದೇ ಬೇರೆ. ಅದಕ್ಕೆ ಯಾರು ಏನೇ ಕಿವಿಗೆ ತಂದು ನಿಮ್ ಕಿವಿಲಿ ಏನೇ ತೂಡ್ಲಿ ಅಂದ್ರೆ ಇನ್ಫಾರ್ಮೇಶನ್ ನ ತುಂಬಲಿ, ಬಟ್ ಅದನ್ನ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟಾಕ್ಬಿಡಿ. ಯಾಕೆಂದ್ರೆ ಈ ವಿಚಾರಗಳ ಮಾತ್ರ, ಯಾವ ವಿಚಾರಗಳು ಎಂಟಿಟಿಸಿಗೆ ಸಂಬಂಧಪಟ್ಟಂತದ್ದು, ಮತ್ತೆ ಈ ಭೂತ ಪ್ರೇತ ಮೂಢನಂಬಿಕೆ ಇತರೆ ಇತರೆ ಇತರೆ. ನಾನು ಮೊನ್ನೆ ಕನ್ನಡ ಒಬ್ಬ ಯೂಟ್ಯೂಬರ್ ವಿಡಿಯೋನ ನೋಡ್ತಾ ಇದ್ದೆ. ಪ್ರಾಬಬ್ಲಿ ಒಂದು ಭೂತ ಆಗ್ಲಿ, ಆತ್ಮ ಆಗ್ಲಿ, ಪ್ರೇತ ಆಗ್ಲಿ, ಒಂದು ಸೂಕ್ಷ್ಮ ಆತ್ಮ, ಅದು ಭೌತಿಕ ವಸ್ತುಗಳ ಜೊತೆಗೆ ಅಂದ್ರೆ ಅದರ ಮೇಲೆ ಹಿಡಿತ ಸಾಧಕ್ಕಾಗಲ್ಲ. It's not possible scientifically ಹೇಳ್ಬೇಕಾದ್ರೆ. ಯಾಕಂತಂದ್ರೆ ಆ ವ್ಯಕ್ತಿ ತೋರಿಸೋ ವಿಡಿಯೋದಲ್ಲಿ ಆ ಮರಿಗಳನ್ನ ಮುರಿಯುವಂಥದ್ದು, ಗ್ಲಾಸ್ನ ಹೊಡೆಯುವಂಥದ್ದು, ಕಲ್ಲೆತ್ತಿ ಬಿಸಾಕುವಂಥದ್ದು. ಹಾಗಾದ್ರೆ ಒಂದು ಭೂತ, ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ವಿಡಿಯೋ ನೋಡ್ತಿದ್ರಲ್ಲ ನಿಮ್ಗೆಲ್ರಿಗೂ ಒಂದು ಕ್ವಶನ್ ಕೇಳ್ತೀನಿ. ಭೂತಗಳು ಭೌತಿಕ ವಸ್ತುಗಳನ್ನ ಹಿಡಿತದಲ್ಲಿ ತಗೊಳುತ್ತೆ ಅಂತಂದ್ರೆ, ಆ ರೇಣುಕಾಸ್ವಾಮಿ ಆಗಿರ್ಲಿ, ಸೌಜನ್ಯ ಆಗಿರ್ಲಿ, ಅಥವಾ ಇನ್ನರೇ ಇತರೆ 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 ಯಾರ್ಯಾರು ತುಂಬಾ ದುರ್ಮರಣಕ್ಕೆ ಅಂದ್ರೆ ಇನ್ಯಾರ್ದೋ ಕೈಯಲ್ಲಿ ತಪ್ಪೇ ಇಲ್ಲದೆ ಹೊಡ್ಸ್ಕೊಂಡು ಸತ್ತಿದಾರಲ್ಲ, ಅವ್ರುಗಳು ಆತ್ಮ ಅಂದ್ರೆ ಭೂತ ಆಗಿ ಬಂದು ಭೌತಿಕ ವಸ್ತುಗಳು, ಅವ್ರು ಹೋಗುವಂತ ವೆಹಿಕಲ್ ಇರ್ಬೋದು, ಇನ್ನೇನೋ ಅವರು ಓಡಾಡುವಂತ ಜಾಗಗಳಲ್ಲಿ ಅವ್ರನ್ನ ಏನೇನೋ ಫಿಸಿಕಲಿ ಡ್ಯಾಮೇಜ್ ಮಾಡಿ ಸಾಯಿಸ್ಬೋದಿತ್ತಲ್ಲ. ಇದೆಲ್ಲ ಯಾವ ರೀತಿ ಗೊತ್ತಾ? ಜನ ಮರಳೋ ಜಾತ್ರೆ ಮರಳೋ ತರ ನಡೆದಿದೆ. ಯಾವನೋ ವ್ಯೂಸ್ಗೋಸ್ಕರ ಸುಮ್ ಸುಮ್ನೆ ಇಲ್ದಿರೋ ಆತ್ಮಗಳನ್ನೇ ಕರೆದು ಅವನೇನ್ ಮನೇಲಿ ತಂದು ಊಟ ಅಂದ್ರೆ ಅನ್ನ ಹಾಕಿ ಸಾಕಿರೋ ತರ ಮಾತಾಡ್ತೇನೆ, ನಿನ್ನ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಬಳಸ್ತಾನೆ. ಹಂಗಾದ್ರೆ ಆಕ್ಚುಲಿ ಆ ವಿಷಯಗಳನ್ನ ನಾನು ಯಾರನ್ನೂ ಟ್ರಿಗರ್ ಮಾಡ್ತಾ ಇಲ್ಲ, ಯಾರಿಗೂ ಹೇಳ್ತಾ ಇಲ್ಲ. ಇಲ್ಲಿ ನಾನು ಸೈನ್ಸ್ ಪ್ರಕಾರ ಬರ್ತಾ ಇದ್ದೀನಿ. ನನಗೆ ಇದರ ಮುಂದಿನ ಎಪಿಸೋಡ್ ಬರುತ್ತಲ್ಲ, ಅವಾಗ ನಿಮ್ಗೆ ಹೇಳ್ತೀನಿ. ಓಕೆ, ಈ ಎಲ್ಲ ವಿಚಾರಗಳನ್ನ ನಾನು ಕ್ರೆಡಿಬಲ್ ಸೋರ್ಸ್ ಇಂದ ತಗೊಂಡಿದ್ದೀನಿ. ಕ್ರೆಡಿಬಲ್ ಸೋರ್ಸ್ ಅಂತಂದ್ರೆ ಯಾವ ಸೈನ್ಸ್ ರಿಸರ್ಚ್ ಮಾಡಿ ಈ ಎಲ್ಲ ರಿಸರ್ಚ್ ಪೇಪರ್ಗಳನ್ನ ಅನಾಲಿಸಿಸ್ ಮಾಡಿ ಅವರು ಒಂದ್ ಕಡೆ ಬಿಟ್ಟಿರ್ತಾರೆ. ಆ ಪೇಪರ್ಸ್ ಗಳನ್ನ ನಾನು ರೆಫರ್ ಮಾಡಿ ನಿಮ್ಗೆ ಈ ವಿಷಯಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಕ್ರೆಡಿಬಲ್ ಸೋರ್ಸ್ ಅಂತಂದ್ರೆ ಸೈಂಟಿಸ್ಟ್ ಅಥವಾ ರಿಸರ್ಚರ್ ಹೇಳಿರುವಂತದ್ದು. ಈ 6ರಿಂದ 7 ವರ್ಷ ಅಥವಾ 8 ವರ್ಷದ ಕೆಳಗಿನ ಮಕ್ಕಳ ಕಣ್ಮುಂದೆ ನಡೆದಿರುವಂತಹ ಘಟನೆಗಳು. ಯಾಕಂದ್ರೆ ಮಕ್ಕಳು ತಿರ್ಚಿ ಮುರ್ಚಿ ಮಾಡಕ್ ಬರಲ್ಲ ನೋಡಿ, ಅವ್ರಿಗೆ ಬುದ್ಧಿ ಇರಲ್ಲ. ಬಟ್ ಅವ್ರಿಗೆ ಏನ್ ಕಂಡಿದೆ ಎಕ್ಸಾಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನೇ ಸೈನ್ಸ್ ಕೂಡ ನಂಬುತ್ತೆ, ನಾವು ಕೂಡ ನಂಬ್ತೀವಿ. ಯಾಕಂದ್ರೆ ಕ್ರೆಡಿಬಲ್ ಸೋರ್ಸ್ ಅಂದ್ರೆ ಎಲ್ಲರೂ ನಂಬಲೇಬೇಕಾದಂಥದ್ದು. ನಂಬೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು. ಇನ್ ಮಿಕ್ಕಿರೋ ಎಲ್ಲ ಡಾಕ್ಯುಮೆಂಟ್ಸ್ ನ ಸಬ್ಸ್ಕ್ರಿಪ್ಷನ್ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಇನ್ನು ಈ ಕಾರ್ಬನ್ ಮೊನಾಕ್ಸೈಡ್ ಐತಲ್ಲ, ಇದ್ರ ಬಗ್ಗೆ ನಾನು ಒಂದ್ಸರ್ತಿ ಹೇಳ್ಬೇಕು. ಯಾರ್ಯಾರ ಮನೇಲಿ ಗ್ಯಾಸ್ ನ ಮೂಲಕ ವಾಟರ್ ಹೀಟರ್ಗಳು ಹಾಕೊಂಡಿರ್ತೀರಲ್ಲ, ಗ್ಯಾಸ್ ನಿಂದ ನೀರ್ ಕಾಯಿಸುವಂತ ವಾಟರ್ ಹೀಟರ್ಗಳು, ಪ್ರಾಬಬ್ಲಿ ನಮ್ ಕಡೆ ಕತೆ ಕೇಳುತ್ತೆ ಏನ್ ಗೊತ್ತಾ, ಲೂಸಿಫರು, ಡಿಮನ್ಸು ಇವೆಲ್ಲ ನಾವು ಕತೆ ಅಥವಾ ಚಿತ್ರಗಳಲ್ಲಿ ನೋಡಿರ್ತೀವಿ. ಯಾವುದು the mummy, evil returns ಅಥವಾ ಇತರೆ ಇತರೆ ಹ್ಯಾರಿ ಪ್ಯಾಟರು, ಇಲ್ಲಾಂದ್ರೆ ಕಂಜೂರಿಂಗ್ 2, ಈ ವಿಡಿಯೋಗಳಲ್ಲಿ ನೋಡಿರ್ತೀವಿ, ಸಿನಿಮಾಗಳಲ್ಲಿ ನೋಡಿರ್ತೀವಿ. ಹೆಚ್ಚಾನ್ ಹೆಚ್ಚಾಗಿ ನಾವು ನೋಡುವಂಥದ್ದು ಫಾರಿನ್ ಕಂಟ್ರಿಗಳಲ್ಲೇ ಜಾಸ್ತಿ ದೆವ್ವ, ಭೂತ, ಪ್ರೇತ ಈ ತರ. ಯಾಕೆ ಆ ಕಡೆ ಆಗುತ್ತೆ ಅಂತಂದ್ರೆ ಅಲ್ಲಿ ತಂಪು ವಾತಾವರಣ ಜಾಸ್ತಿ, ಸುತ್ತಮುತ್ತಲಿನ ವಾತಾವರಣ -2 to 5 ಡಿಗ್ರಿವರೆಗೂ, 20 ಡಿಗ್ರಿವರೆಗೂ ಹೋಗುತ್ತೆ ಆಸ್ಟ್ರೇಲಿಯಾ, ಸ್ವಿಟ್ಜರ್ಲ್ಯಾಂಡ್ ಆ ಕಡೆ, ಅಮೆರಿಕಾದಲ್ಲೂ ಕೂಡ. ಆವಾಗ ಅವರು ಕ್ಲೋಸ್ಡ್ ಮನೆಯನ್ನ ಕಟ್ಕೊಂಡಿರ್ತಾರೆ. ಆ ಮನೆಯಲ್ಲಿ ಹೀಟ್ಗೋಸ್ಕರ ಆ ಗ್ಯಾಸ್ ಅಂದ್ರೆ ಗ್ಯಾಸಿನ ಮೂಲಕ ಹೀಟರ್ಗಳನ್ನ ಆಕ್ಟಿವೇಟ್ ಮಾಡಿರ್ತಾರೆ. ಆ ಗ್ಯಾಸ್ ಸರಿಯಾಗಿ ಸುಡದೆ ಅಥವಾ ಗ್ಯಾಸ್ ಪೂರ್ತಿ ಸರಿಯಾಗಿ ಕಂಬರ್ಷನ್ ಆಗದೆ ಅಥವಾ ಸರಿಯಾಗಿ ಆ ಇಂಧನ ಬಳಕೆ ಆಗದೆ ಅರ್ಧಂಬರ್ಧ ಸುಟ್ಟರು ಗಾಳಿ ಏನು ವಿಷಾನಿಲ ಬರುತ್ತಲ್ಲ, ಯಾವುದು ಕಾರ್ಬನ್ ಮೊನಾಕ್ಸೈಡ್, ಅದರಿಂದ ಆಲ್ಮೋಸ್ಟ್ 100 out of 100% ಹೇಳ್ತೀನಿ, ಕಾರ್ಬನ್ ಮೊನಾಕ್ಸೈಡ್ ಅವರ ಮತಿ ಭ್ರಮಣೆಯನ್ನ ಮಾಡುತ್ತೆ. ಹಾಗಾಗಿ ಅವರು ಡಿವಿಲ್ಸ್, ಎವಿಲ್ಸ್ ಮತ್ತೆ ಈ ಸೀಮನ್ಸ್ ಅಂದ್ರೆ ಡಿಮನ್ಸ್ ಗಳ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ. ಇದು ಕೂಡ ಅಲ್ಲಿ ನಡೆಯುವಂಥದ್ದು. ಇದು ನಮ್ಮ ಭಾರತದಲ್ಲಿ ಏನೋ ಹೊರತಲ್ಲ, ನಾವು ಕೂಡ ಅಡ್ವಾನ್ಸ್ಡ್ ಅಡ್ವಾನ್ಸ್ ಅಂತ ಹೇಳಿ ಇನ್ನೇನೇನೇನೇನು ಮಾಡ್ತಾ ಇದೀವಿ. ನಮ್ಮ ನೇಚರಲ್ಲಿ ಕೂಡ ನೋಡಿ, ಕಾಮನ್ ಆಗಿ ನಮ್ದು ಏರ್ ಫಿಲ್ಟ್ರೇಷನ್ ಎಷ್ಟಿದೆ ಅಂತ ನಮ್ ಡೆಲ್ಲಿ, ಬೆಂಗಳೂರು ಈ ಕಡೆ ಎಲ್ಲ ಆಲ್ಮೋಸ್ಟ್ ಕಾರ್ಬನ್ ಡೈಆಕ್ಸೈಡ್ ಇದೆ. ಹಾಗಾಗಿ ಎಲ್ಲರ ಮೈಂಡು ಮಿಸ್ಯೂಸ್ ಆಗ್ತಾ ಇದೆ. ಇಲ್ಲಿ ಯಾರ್ಯಾನೋ ಹೇಳ್ತಾರೆ, ಅದನ್ನ ಇವ್ರು ನೀವು ನಂಬ್ತೀರಾ, ನಾವು ನಂಬ್ತೀವಿ. ಆದ್ರೆ ಜಗತ್ನಲ್ಲಾಗ್ಲಿ ಭೂಮಿ ಮೇಲಾಗ್ಲಿ ಎಂಟಿಟೀಸ್ ಇದೆ, ಪಾಸಿಟಿವ್ ಎಂಟಿಟೀಸು ಇದೆ, ನೆಗೆಟಿವ್ ಎಂಟಿಟೀಸ್ ಇದೆ. ಸಿಕ್ ಸಿಕ್ಕವ್ರಿಗೆ ಸಿಕ್ ಸಿಕ್ಕಾಗಿ ಕಾಣಕ್ಕಾಗಲ್ಲ ಅವೆಲ್ಲ. ಅವು ಕಾಣಿಸ್ಬೇಕಂತಂದ್ರೆ ಅದಕ್ಕೆ ಅದರದ್ದೇ ಆದಂತ ಅಂದ್ರೆ ಸಿದ್ಧಿ ಪಡ್ಕೊಂಡಿರ್ಬೇಕು. ಅಥವಾ ನಾವು ಅದ್ರ ಜೊತೆ ಮಾತಾಡ್ತೀವಿ ಅಂತಂದ್ರೆ ಅದಕ್ಕೆ ಅದರದೇ ಆದಂತ ಆರಾಧನೆಗಳಿದ್ದಾವೆ, ಅದರದೇ ಆದಂತ ವೇಸ್ ಇದ್ದಾವೆ, ಎಲ್ಲದಕ್ಕೂ ಅದರದೇ ಆದಂತಹ ಮಾರ್ಗಗಳಿದ್ದಾವೆ. ಅವ್ರಿಗೆ ಮಾತ್ರ ಕಾಣಿಸುತ್ತೆ. ಸಿಕ್ ಸಿಕ್ಕವ್ರಿಗೆಲ್ಲ ಬಂದು ಏ ನಾನು ಎದುರಿಸ್ತೀನಿ, ನಾನು ಹೊಡಿತೀನಿ, ನಾನು ಮಾಡ್ತೀನಿ, ನನ್ನ ಇದೆಲ್ಲ ಸಾಧ್ಯ ಇಲ್ಲ. ಇದನ್ನ ತಲೆಯಲ್ಲಿ ತೆಗೆದಾಕಿ, ಆಯ್ತಲ್ಲ? ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ಇದರಲ್ಲಿ ತಿಳ್ಕೊಳ್ಬೇಕಾದಂತ ವಿಚಾರ ಇಷ್ಟೇ. ಸೈನ್ಸ್ ಪ್ರಕಾರ ಹೋದ್ರೆ ಭೂತಕ್ಕೆ, ಪ್ರೇತಕ್ಕೆ, ಆತ್ಮಕ್ಕೆ ಯಾವುದಕ್ಕೂ ಕೂಡ ಸರಿಯಾಗಿ ಬುನಿಯಾದಿ ಇಲ್ಲ. ಮತ್ತೆ ಸೈನ್ಸ್ ಅದನ್ನ ನಂಬೋಕ್ಕೂ ಹೋಗಲ್ಲ. ಯಾಕಂತಂದ್ರೆ ವಿತೌಟ್ ಪ್ರಾಕ್ಟೀಸು ಮತ್ತೆ ವಿತೌಟ್ ರಿಸರ್ಚ್ ಸೈನ್ಸ್ ಕೂಡ ನಂಬಲ್ಲ ಇದನ್ನ. ಯಾಕಂದ್ರೆ ಪ್ರಾಕ್ಟಿಕಲಿ ಪ್ರೂವ್ ಆಗ್ಬೇಕು. ಪ್ರಾಕ್ಟಿಕಲಿ ಪ್ರೂವ್ ಆಗ್ಬೇಕಂತಂದ್ರೆ ನೀವು ಯಾವ್ದಾದ್ರು ಪ್ರೇತನ ತಂದು ಸೈನ್ಸ್ ಮುಂದೆ ನಿಲ್ಲಿಸ್ಬೇಕು. ಸೈನ್ಸ್ ಮುಂದೆ ಪ್ರೇತ ನೀವು ತರಕಾಗಲ್ಲ, ಅವ್ರು ನಂಬಕ್ಕಾಗಲ್ಲ. ನೀನ್ ತರಬೇಕು ಅಂದ್ರೆ ಒಬ್ಬ ವ್ಯಕ್ತಿನ ಸಾಯಿಸ್ಬಿಟ್ಟು ಪ್ರೇತನ ತಂದು ಸೈನ್ಸ್ ಮುಂದೆ ನಿಲ್ಲಿಸ್ಬೇಕು. ಅವಾಗ ಸೈನ್ಸ್ ಇದನ್ನ ಒಪ್ಪುತ್ತೆ, ಇಲ್ಲಾಂದ್ರೆ ಒಪ್ಪಲ್ಲ. ಯಾಕೆ? ಸೈನ್ಸ್ ಮುಂದೆ ಯಾವುದೇ ಆಗ್ಲಿ, ಫಿಸಿಕಲಿ, ಕೆಮಿಸ್ಟ್ರಿ, ಬಯಾಲಜಿ ಯಾವುದೇ ಆಗ್ಲಿ, ಅವರು ಪ್ರಾಕ್ಟಿಕಲ್ ಮೂಲಕನೇ ನಂಬ್ತಾರೆ. ಹಾಗಾಗಿ ಇದನ್ನು ನಂಬಕ್ಕಾಗಲ್ಲ, ನಂಬೋದು ಇಲ್ಲ. ಎಲ್ಲೋ ಒಂದಿಬ್ರು ಜನ ಸೈಂಟಿಸ್ಟ್ಗಳು ಅದನ್ನ ರಿಸರ್ಚ್ ಮಾಡಿ ಹೌದು ಇರ್ಬೋದೇನೋ ಅಂತ ಹೇಳಿದ್ದಾರೆ. ಬಟ್ ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ. ಹಾಗಾಗಿ ಇದನ್ನ ನಾವು ಎಷ್ಟು ನಂಬಬೇಕು, ಎಷ್ಟು ಬಿಡ್ಬೇಕು ಅನ್ನೋದನ್ನ ನಿಮ್ಮ ತಲೆ ಮೇಲೆ ಬಿಡ್ತೀನಿ. ಇದ್ರ ಮೇಲೆ ನನ್ನ ಮೇಲೆ ಬೆರಳು ತೋರಿಸ್ಬೇಡಿ. ಯಾಕಂದ್ರೆ ನಾನು ಹೇಳ್ತಾ ಇರೋದು ರಿಸರ್ಚ್ ಪೇಪರ್ ಮೂಲಕ, ಅದನ್ನೆಲ್ಲ ತಿಳ್ಕೊಂಡ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ವಿಡಿಯೋನ ಕಳಿಸ್ತಾ ಇರಿ. ಯಾಕಂದ್ರೆ ನಾವು ಹೊಸಬರು, ನಮ್ಮನ್ನು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಲೋಕೋ ಸಮಸ್ತ ಸುಖಿನೋ ಭವಂತು.